ವೀಕ್ಷಕರೇ ನಮಸ್ಕಾರ. ಅಳಿಲು ಮನೆಗೆ ಬಂದರೆ ಕೆಲವರ ಪ್ರಕಾರ ಅದು ಒಳ್ಳೆಯ ಶಕುನವೆಂದು ನಂಬುತ್ತಾರೆ. ಏಕೆಂದರೆ ಅಳಿಲು ಪಾವಿತ್ರ್ಯ, ಧರ್ಮ ಮತ್ತು ಧೈರ್ಯದ ಪ್ರತೀಕವಾಗಿದೆ. ತಾತ್ಕಾಲಿಕವಾಗಿ ಆಲೋಚನೆ ಮಾಡುವುದಾದರೆ ಅಳಿಲುಗಳಲ್ಲಿ ಕುತೂಹಲ, ಉತ್ಸಾಹ ಮತ್ತು ಚಟುವಟಿಕೆ ಹೆಚ್ಚಿರುತ್ತದೆ. ಹಾಗಾಗಿ ಅವು ನಿಮ್ಮ ಮನೆಯಲ್ಲಿ ಹೆಚ್ಚು ಚಟುವಟಿಕೆಯಿಂದ ಓಡಾಡಬಹುದು. ಪ್ರಾಯೋಗಿಕವಾಗಿ ಆಲೋಚನೆ ಮಾಡಿದರೆ ಅಳಿಲುಗಳು ಕೆಲವು ತೊಂದರೆಗಳನ್ನು ಉಂಟು ಮಾಡಬಹುದು. ಉದಾಹರಣೆಗೆ ಅವು ಗೃಹೋಪಕರಣಗಳನ್ನು ಹಾಳು ಮಾಡಬಹುದು ಅಥವಾ ಆಹಾರವನ್ನು ಹಾನಿ ಮಾಡಬಹುದು. ಹೀಗಾಗಿ ಅಳಿಲುಗಳನ್ನು ಸುರಕ್ಷಿತವಾಗಿ ಹೊರಗೆ ಬಿಡುವುದು ಉತ್ತಮ. ಅಳಿಲು ಮನೆಗೆ ಬಂದರೆ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಅದು ಸಹಜವಾಗಿ ಒಳ್ಳೆಯ ಶಕುನವೆಂದು ಕರೆದರೂ ಅವು ಮನೆಯೊಳಗೆ ಪ್ರವೇಶ ಮಾಡುವುದರಿಂದ ಕೆಲವು ಅಡ್ಡಿ ತೊಡಕುಗಳು ಉಂಟಾಗಬಹುದು. ಇವುಗಳು ಆಹಾರವನ್ನು ಹಾಳು ಮಾಡಬಹುದು. ಅಳಿಲುಗಳು ಹೆಚ್ಚು ಚಟುವಟಿಕೆಯಿಂದ ತಮ್ಮ ಆಹಾರ ಹುಡುಕಲು ಮನೆಯಲ್ಲಿ ಹೋಗಿ ಬರುವುದು ಸಾಮಾನ್ಯ. ಈ ಸಂದರ್ಭದಲ್ಲಿ ಅವು ಆಹಾರವನ್ನು ತಿನ್ನಬಹುದು ಹಾಗೂ ಹಾಳು ಮಾಡಬಹುದು. ಇನ್ನೊಂದು ಮುಖ್ಯವಾದ ಸಂಗತಿ ಏನೆಂದರೆ ವಿದ್ಯುತ್ ತಂತಿಗಳಿಗೆ ಹಾನಿ ಮಾಡಬಹುದು. ಅವುಗಳು ಮನೆಯಲ್ಲಿನ ಕಬ್ಬಿಣದ ತಂತಿ ಅಥವಾ ವಸ್ತುಗಳನ್ನು ಕತ್ತರಿಸಬಹುದು. ಇದರಿಂದ ವಿದ್ಯುತ್ ತಂತುಗಳಿಗೆ ಹಾಗೂ ಉಪಕರಣಗಳಿಗೆ ಹಾನಿಯಾಗುವ ಸಾಧ್ಯತೆಯೂ ಇದೆ. ದೂರವಾಣಿ ಮತ್ತು ಇತರೆ ವಸ್ತುಗಳ ಹಾನಿ. ಅಳಿಲುಗಳು ತಮ್ಮ ಚೂಪಾದ ಹಲ್ಲುಗಳಿಂದ ಕಾಗದ, ಪ್ಲಾಸ್ಟಿಕ್ ಅಥವಾ ಇತರೆ ಸಣ್ಣ ವಸ್ತುಗಳನ್ನು ನಾಶ ಮಾಡಬಹುದು. ಇದರಿಂದಾಗಿ ಆರೋಗ್ಯದ ಮೇಲೂ ಹಾನಿ ಉಂಟಾಗಬಹುದು. ಅಳಿಲುಗಳು ಕೆಲವೊಮ್ಮೆ ಜ್ವರ, ಅಲರ್ಜಿಗಳನ್ನು ಉಂಟು ಮಾಡುವ ಕಾಯಿಲೆಗಳ ಹರಡುವಿಕೆಗೆ ಕಾರಣವಾಗಬಹುದು. ಅಳಿಲುಗಳನ್ನು ಮನೆಯಿಂದ ಹೊರಹಾಕಲು ಪ್ರಾಣಿ ಹಕ್ಕುಗಳನ್ನು ಕಾಪಾಡುವ ರೀತಿಯಲ್ಲಿ ನಾವು ಬಲೆಯಲ್ಲಿ ಅಥವಾ ಬಾಹ್ಯ ಜಗತ್ತಿನಲ್ಲಿ ಸುರಕ್ಷಿತ ಸ್ಥಳಕ್ಕೆ ಬಿಡಬಹುದು. ಅಳಿಲುಗಳು ಮನೆಯೊಳಗೆ ಬರುವುದರಿಂದ ಉಂಟಾಗುವ ಇನ್ನಷ್ಟು ಪರಿಣಾಮಗಳು ಮತ್ತು ನಿರ್ವಹಣೆ ಕುರಿತಾಗಿ ಈ ವಿಷಯಗಳನ್ನು ಗಮನಿಸಬಹುದು. ಅಳಿಲುಗಳ ಚಟುವಟಿಕೆ ಮತ್ತು ಸದ್ದು. ಅಳಿಲುಗಳು ಸಾಕಷ್ಟು ಚಟುವಟಿಕೆಯಿಂದಿರುತ್ತದೆ ಹಾಗೂ ಇದು ಒಂದು ರೀತಿಯ ಶಬ್ದವನ್ನು ಉಂಟು ಮಾಡುತ್ತದೆ. ವಿಶೇಷವಾಗಿ ರಾತ್ರಿ ಸಮಯದಲ್ಲಿ ಇದು ಮನೆಯವರ ನಿದ್ರೆಗೆ ಅಡಚಣೆಯಾಗಬಹುದು. ಅಳಿಲುಗಳು ಸಾಮಾನ್ಯವಾಗಿ ತಮ್ಮ ಮನೆಗಾಗಿ ಹಾಳಾದ ವಸ್ತುಗಳಿಂದ ಹೊಳ್ಳಿಗಳನ್ನು ಕಟ್ಟುತ್ತವೆ. ಇದು ನಿಮ್ಮ ಮನೆ ಅಥವಾ ಗ್ಯಾರೇಜ್ನ ಹಲವು ಭಾಗಗಳಲ್ಲಿ ಗೊಂದಲವನ್ನು ಉಂಟು ಮಾಡಬಹುದು. ಸುರಕ್ಷಿತವಾಗಿ ಬಲೆಯಲ್ಲಿ ಇಳಿಸಿ ಮಾನವೀಯತೆ ದೃಷ್ಟಿಯಿಂದ ಅಳಿಲುಗಳನ್ನು ಸೆರೆ ಹಿಡಿದು ಅವುಗಳನ್ನು ಹಾನಿ ಇಲ್ಲದ ರೀತಿಯಲ್ಲಿ ಹೊರಗೆ ಬಿಡಬಹುದು. ಆಹಾರದ ಮೂಲಗಳನ್ನು ನಾಶ ಮಾಡುವುದರಿಂದ ಮನೆಯ ಒಳಗೆ ಆಹಾರವನ್ನು ಬಿಗಿಯಾಗಿ ಮುಚ್ಚಿ ಇಡುವುದು ಮತ್ತು ಮನೆಯ ಸುತ್ತಮುತ್ತಲಿನ ಬಳ್ಳಿ ಅಥವಾ ಸಸ್ಯಗಳನ್ನು ತೆಗೆದುಹಾಕುವುದು. ಇದರಿಂದ ಅವುಗಳು ಮನೆಗೆ ಬಾರದಂತೆ ತಡೆಯಲು ಸಹಾಯವಾಗುತ್ತದೆ. ಅಳಿಲುಗಳು ಸಹಜವಾಗಿ ಮರಗಳಲ್ಲಿ ವಾಸಿಸುತ್ತವೆ. ಮರಗಳ ಕೊಂಬೆಗಳನ್ನು ನಿಮ್ಮ ಮನೆಯ ಬಾಗಿಲು ಅಥವಾ ಕಿಟಕಿಗಳ ಸಮೀಪದಲ್ಲಿ ಬೆಳೆಯದಂತೆ ನಿಯಂತ್ರಿಸಬೇಕು. ಇದು ಅಳಿಲುಗಳು ನಿಮ್ಮ ಮನೆಗೆ ಇಳಿಯುವುದನ್ನು ತಡೆಯಬಹುದು. ಕುಡಿಯುವ ನೀರಿನ ಮೂಲಗಳನ್ನು ತೆಗೆದುಹಾಕಿ. ಅಳಿಲುಗಳು ನೀರಿಗಾಗಿಯೂ ಸಹ ಮನೆಗೆ ಬರುತ್ತವೆ. ತೊಟ್ಟಿಗಳನ್ನು ಮುಚ್ಚಿ ಇಡಬೇಕು. ನೀರು ಎಲ್ಲಿಯೂ ಲೀಕ್ ಆಗದಂತೆ ತಡೆಗಟ್ಟಿ ಹಾಗೂ ಮನೆಯ ಸುತ್ತಮುತ್ತಲಿನ ನೀರಿನ ಉಳಿವನ್ನು ತಪ್ಪಿಸಿ. ಅಳಿಲುಗಳ ಪ್ರವೇಶದ ಮಾರ್ಗಗಳನ್ನು ಮುಚ್ಚಿ ಹಾಕಿ. ಬಾಗಿಲು ಮತ್ತು ಕಿಟಕಿಗಳನ್ನು ಸರಿಯಾಗಿ ಮುಚ್ಚಿರಿ. ಇದು ಅಳಿಲುಗಳ ಪ್ರವೇಶವನ್ನು ಕಡಿಮೆ ಮಾಡುತ್ತದೆ. ಹಳೆಯ ಮನೆಗಳಲ್ಲಿದ್ದಲ್ಲಿ ಸಣ್ಣ ಸಣ್ಣ ಕದ ಬಾಗಿಲುಗಳ ಗ್ಯಾಪ್ಗಳನ್ನು ಪರಿಶೀಲಿಸಿ, ಅವುಗಳನ್ನು ಸರಿಪಡಿಸಿ. ಅಳಿಲುಗಳ ಸಮಸ್ಯೆ ಹೆಚ್ಚು ಗಂಭೀರವಾಗಿದ್ದರೆ ಅಳಿಲು ನಿಯಂತ್ರಣ ತಜ್ಞರ ನೆರವನ್ನು ಪಡೆದುಕೊಳ್ಳಿ. ಅವರು ಅಳಿಲುಗಳನ್ನು ಸುರಕ್ಷಿತವಾಗಿ ಬೇರ್ಪಡಿಸಿ ನಿಮ್ಮ ಮನೆಯಲ್ಲಿ ಮುಚ್ಚುವ ಮೂಲಕ ದೀರ್ಘಕಾಲದ ಪರಿಹಾರ ಒದಗಿಸಬಹುದು. ನಿಯಮಿತವಾಗಿ ಮನೆಯ ಬಾಗಿಲುಗಳನ್ನು ಮತ್ತು ವಿದ್ಯುತ್ ತಂತಿಗಳನ್ನು ಪರಿಶೀಲಿಸಿ. ಇದರಿಂದ ಅಳಿಲುಗಳು ಹೇಗೆ ಹಾನಿ ಮಾಡುತ್ತವೆ ಎಂಬುದನ್ನು ಮುಂಚಿನಿಂದಲೇ ನೋಡಬಹುದಾಗಿದೆ. ಈ ಕ್ರಮಗಳನ್ನು ಅನುಸರಿಸುವ ಮೂಲಕ ಅಳಿಲುಗಳ ನಿರಂತರ ಪ್ರವೇಶವನ್ನು ತಡೆಯಲು ಹಾಗೂ ನಿಮ್ಮ ಮನೆಯ ಸಂಪೂರ್ಣ ರಕ್ಷಣೆ ಮಾಡಲು ಸಾಧ್ಯವಾಗುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.